ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವಿನೋದ. ಗಣೇಶನಿಗೆ ಗರಿಕೆ ಅರ್ಪಿಸುವ ಕಾರಣಗಳು. ಒಂದು, ಶಾಸ್ತ್ರಾರ್ಥ. ಒಮ್ಮೆ ಅನಲಾಸುರ ಎಂಬ ದೈತ್ಯನು ಗಣೇಶನಿಂದ ಸಂಹಾರವಾದನು. ಅವನ ದೇಹದ ಉಷ್ಣತೆಯಿಂದ ಗಣೇಶನಿಗೆ ತುಂಬ ಉರಿ, ತಾಪ ಉಂಟಾಯಿತು. ಈ ಸಮಯದಲ್ಲಿ ದುರ್ವ ಅಂದರೆ ಗರಿಕೆ ಅರ್ಪಿಸಿದಾಗ ಗಣೇಶನಿಗೆ ಶಾಂತಿ, ಶೀತಲತೆ ದೊರಕಿತು. ಆದ್ದರಿಂದ ಗರಿಕೆಯನ್ನು ಗಣೇಶನಿಗೆ ಅತ್ಯಂತ ಪ್ರಿಯವೆಂದು ಹೇಳುತ್ತಾರೆ. ಎರಡು, ಪ್ರಕೃತಿ ಗುಣ. ಗರಿಕೆ ಸದಾ ಹಸಿರು, ತಂಪು ಗುಣ ಹೊಂದಿದೆ. ಗಣೇಶನು ಶಾಂತಿ ಮತ್ತು ಸಮತೋಲನದ ದೇವರು. ಗರಿಕೆ ಶೀತಲ ಗುಣದಿಂದ ಮನಸ್ಸಿನ ಕೋಪ, ಅಶಾಂತಿಯನ್ನು ಶಮನ ಮಾಡುತ್ತದೆ. ಆಯುರ್ವೇದ ದೃಷ್ಟಿಯಿಂದ ಗರಿಕೆಗೆ ಔಷಧೀಯ ಗುಣಗಳಿವೆ. ರಕ್ತಶುದ್ಧಿ, ದೇಹ ತಂಪಾಗಿಸುವ ಶಕ್ತಿ ಇದೆ. ಅಂದರೆ ಆರೋಗ್ಯ, ದೀರ್ಘಾಯುಷ್ಯ ಸಂಕೇತವಾಗಿ ಅರ್ಪಿಸುತ್ತಾರೆ. ನಾಲ್ಕು, ಸಂಖ್ಯೆಯ ಮಹತ್ವ. ಗಣೇಶನಿಗೆ ಸಾಮಾನ್ಯವಾಗಿ ಇಪ್ಪತ್ತೊಂದು ಗರಿಕೆಗಳು, ಹುಲ್ಲುಗಳು ಅಥವಾ ಅರ್ಪಿಸುತ್ತಾರೆ. ಇಪ್ಪತ್ತೊಂದು ಎಂದರೆ ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಐದು ಪ್ರಾಣಗಳು, ಐದು ಅಥವಾ ಆರು ದೋಷಗಳು, ಇವೆಲ್ಲವನ್ನು ಗಣೇಶನಿಗೆ ಅರ್ಪಿಸಿದಂತೆ ಅರ್ಥ. ಸಂಕೇತಾರ್ಥ. ಐದನೇದಾಗಿ, ಗರಿಕೆ ನೆಲದ ಮೇಲೆ ತುಳಿಯಲ್ಪಟ್ಟರೂ ಮತ್ತೆ ಬೆಳೆದು ನಿಲ್ಲುತ್ತದೆ. ಇದು ಸಹನೆ, ಕ್ಷಮೆ, ಸ್ಥೈರ್ಯತೆ ಸಂಕೇತ. ಅದೇ ಗುಣಗಳನ್ನು ನಾವು ಜೀವನದಲ್ಲಿ ಪಡೆಯಬೇಕೆಂದು ಗಣೇಶನಿಗೆ ಅರ್ಪಣೆ ಮಾಡುತ್ತಾರೆ. ಗರಿಕೆ ಅರ್ಪಿಸುವ ಸರಿಯಾದ ವಿಧಾನ: ಶುಚಿಯಾದ ಹಸಿರು ಗರಿಕೆ ಆಯ್ಕೆ ಮಾಡಿ. ಮೂರು, ಐದು, ಏಳು ಅಥವಾ ಇಪ್ಪತ್ತೊಂದು ಗುಚ್ಛವಾಗಿ ಓಂ ಗಣಪತಿಯೇ ನಮಃ ಮಂತ್ರ ಜಪಿಸುತ್ತಾ ಅರ್ಪಿಸಿ. ವಿಶೇಷವಾಗಿ ಗರಿಕೆ ಅರ್ಪಿಸಬಾರದ ದಿನ ಸಂಕ್ರಾಂತಿ ದಿನ, ಅಮಾವಾಸ್ಯೆ ದಿನ. ಕೆಲವು ಪರಂಪರೆಗಳಲ್ಲಿ ಗರಿಕೆ ಇಲ್ಲದಿದ್ದರೆ ಗಣೇಶನಿಗೆ ಏನು ಅರ್ಪಿಸಬಹುದು? ಗರಿಕೆ ಸಿಗದಿದ್ದರೆ ಚಿಂತೆ ಬೇಡ, ಭಕ್ತಿಯಿಂದ ಮುಖ್ಯವಾಗಿ ಪರ್ಯಾಯ ಅರ್ಪಣೆಗಳು. ಒಂದು, ಹೂಗಳು, ಕೆಂಪು ಹೂ, ಜಪ ಗುಲಾಬಿ, ಬಿಳಿ ಹೂ ಮಲ್ಲಿಗೆ. ಎರಡು, ಅಕ್ಷತೆ, ಅಕ್ಕಿ, ಅರಿಶಿನ, ಕುಂಕುಮ. ಮೂರು, ದುರ್ವಾ ಬದಲಿಗೆ ತುಳಸಿ, ಕೆಲವು ಪರಂಪರೆಯಲ್ಲಿ ಬಿಲ್ವಪತ್ರೆ ಅಪರೂಪಕ್ಕೆ. ನಾಲ್ಕು, ನೈವೇದ್ಯ, ಮೋದಕ, ಉಂಡೆ, ಬೆಲ್ಲ, ಕೊಬ್ಬರಿ, ಹಣ್ಣುಗಳು. ಶುದ್ಧ ಮನಸ್ಸಿನಿಂದ ಅರ್ಪಿಸಿದ ಯಾವುದೇ ವಸ್ತುಗಳನ್ನು ಗಣೇಶ ಸ್ವೀಕರಿಸುತ್ತಾನೆ. ಗರಿಕೆ ಅರ್ಪಿಸುವ ಮಂತ್ರಗಳು ಸರಳ ಮಂತ್ರ, ಎಲ್ಲರೂ ಜಪಿಸಬಹುದು. ಓಂ ಗಂ ಗಣಪತಿಯೇ ನಮಃ. ಗರಿಕೆ ಒಂದೊಂದಾಗಿ ಅರ್ಪಿಸುವಾಗ ಜಪಿಸಿ. ವಿಶೇಷ ಗರಿಕೆ ಮಂತ್ರ: ದುರ್ವಾಂಕುರೈಂ ಸಮಾಯುಕ್ತಂ ಗಣೇಶಂ ಪೂಜಾಯ ಅಂದರೆ ಪೂಜಯಾಮ್ಯಹಂ. ಅರ್ಥ, ದುರ್ವಾ ಗರಿಕೆಯಿಂದ ಗಣೇಶನನ್ನು ಪೂಜಿಸುತ್ತೇನೆ. ಬುಧವಾರ ಅಥವಾ ಸಂಕಷ್ಟ ಚತುರ್ಥಿಗೆ ಉತ್ತಮ ಮಂತ್ರ ಓಂ ವಕ್ರತುಂಡಾಯ ಓಂ ಅಂತ ಇಪ್ಪತ್ತೊಂದು ಬಾರಿ ಜಪ ಮಾಡಬಹುದು. ಗರಿಕೆ ಅರ್ಪಿಸುವ ಸರಿಯಾದ ಸಂಖ್ಯೆ ಮೂರು, ಐದು, ಏಳು ಅಥವಾ ಇಪ್ಪತ್ತೊಂದು ಗರಿಕೆ ಗುಚ್ಛಗಳು ಅತ್ಯುತ್ತಮ. ಸಣ್ಣ ಟಿಪ್: ಒಣ ಗರಿಕೆ ಅರ್ಪಿಸಬೇಡಿ, ತುಳಿದ ಗರಿಕೆ ಬಳಸಬೇಡಿ, ಶುದ್ಧ ನೀರಿನಲ್ಲಿ ತೊಳೆದು ಅರ್ಪಿಸಿ. ಸಂಕಷ್ಟ ಚತುರ್ಥಿ ಸರಳ ಗಣೇಶ ಪೂಜೆ ವಿಧಾನ, ಮನೆಗೆ ಅನುಕೂಲ. ಪೂಜೆ ಸಮಯ ಸಂಜೆ ಚಂದ್ರೋದಯ.
ನಂತರ ಪೂಜೆ ಮಾಡುವುದು ಶ್ರೇಷ್ಠ. ಉಪವಾಸ ಇದ್ದರೂ ಪೂಜೆ ನಂತರ ಭೋಜನ ಮಾಡಬೇಕು. ಬೇಕಾದ ಸಾಮಗ್ರಿಗಳು: ಗಣೇಶ ಮೂರ್ತಿ, ಫೋಟೋ ಅಥವಾ ಯಾವುದಾದ್ರೂ ಪರವಾಗಿಲ್ಲ. ದೀಪ, ಧೂಪ, ಗರಿಕೆ ಇದ್ದರೆ ಇಪ್ಪತ್ತೊಂದು ಗರಿಕೆ, ಹೂಗಳು, ಅಕ್ಷತೆ, ನೈವೇದ್ಯ, ಮೋದಕ, ಉಂಡೆ, ಹಣ್ಣು. ಅಂದರೆ ಪೂಜಾ ಕ್ರಮ: ಕೈ ಕಾಲು ತೊಳೆದು ಶುದ್ಧರಾಗಿ ಪೂಜಾ ಸ್ಥಳದಲ್ಲಿ ಕುಳಿತುಕೊಳ್ಳಿ. ಎರಡನೇದಾಗಿ ದೀಪ ಹಚ್ಚಿ. ಮೂರನೇದಾಗಿ ಗಣೇಶನಿಗೆ ನಮಸ್ಕರಿಸಿ. ಗಣೇಶ ಧ್ಯಾನ: ಓಂ ಶುಕ್ಲಾಂಬರಧರಂ ವಿಷ್ಣು. ನಾಲ್ಕು, ಗರಿಕೆ ಅರ್ಪಣೆ. ಓಂ ಗಣ್ ಗಣಪತಿಯೇ ನಮಃ ಎಂದು ಇಪ್ಪತ್ತೊಂದು ಬಾರಿ ಜಪಿಸುತ್ತಾ ಗರಿಕೆ ಅರ್ಪಿಸಿ. ಹೂವು ಅಕ್ಷತೆ ಅರ್ಪಿಸಿ ಐದನೇದಾಗಿ. ಆರನೇದಾಗಿ ನೈವೇದ್ಯ ಅರ್ಪಿಸಿ. ಏಳು, ಆರತಿ ಮಾಡಿ ಪೂಜೆ ಮುಗಿಸಿ. ಸಂಕಷ್ಟ ಚತುರ್ಥಿ ವಿಶೇಷ ಮಂತ್ರ: ಓಂ ವಕ್ರತುಂಡಾಯ ಓಂ ನೂರ ಎಂಟು ಬಾರಿ ಪಠಿಸಿ. ಸಾಧ್ಯವಾದರೆ ಸಂಕಲ್ಪ ವಾಕ್ಯ ಸರಳ, ಕೈಯಲ್ಲಿ ನೀರು ಹಿಡಿದು ಹೇಳಿ: ಮಮ ಉಪಾಪ್ತ ಸಮಸ್ತ ದುಃಖಂ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮಹಾಗಣಪತಿ ಪ್ರೀತ್ಯರ್ಥಂ ಸಂಕಷ್ಟ ಚತುರ್ಥಿ ವ್ರತಂ ಉಷ್ಯೆ. ಪೂಜೆ ನಂತರ ಚಂದ್ರನನ್ನು ನೋಡಿ ಅರ್ಘ್ಯ ನೀಡಿ. ಗಣೇಶನನ್ನು ಮನಸ್ಸಿನಲ್ಲಿ ಧ್ಯಾನಿಸಿ ಪ್ರಸಾದ ಸ್ವೀಕರಿಸಿ. ಸಣ್ಣ ನಿಯಮಗಳು: ದಿನಿ ದಿನವಿಡೀ ಸಾಧ್ಯವಾದಷ್ಟು ಉಪವಾಸ, ಫಲಾಹಾರ, ಕೋಪ, ಅಶಾಂತಿ ತಪ್ಪಿಸಿ. ಸುಳ್ಳು ಮಾತು ಬೇಡ. ವಿಶೇಷ ಬುಧವಾರ ಗಣೇಶ ಪೂಜೆ ಬುದ್ಧಿಶಾಂತಿ, ಸೌಭಾಗ್ಯಕ್ಕೆ ಮಹತ್ವ. ಬುಧವಾರ ಮಾಡಿದ ಗಣೇಶ ಪೂಜೆ ಬುದ್ಧಿಶಕ್ತಿ ವೃದ್ಧಿ, ವಿದ್ಯೆ ವ್ಯವಹಾರದಲ್ಲಿ ಯಶಸ್ಸು, ಗಂಡ ಹೆಂಡತಿ ಸಂಬಂಧದಲ್ಲಿ ಸಮರಸತೆ, ಮನಸ್ಸಿನ ಅಶಾಂತಿ ನಿವಾರಣೆ ಎಂದು ನಂಬಲಾಗಿದೆ. ಪೂಜೆ ಮಾಡುವ ಶುಭ ಸಮಯ ಬೆಳಗ್ಗೆ ಆರು ಅಥವಾ ಆರರಿಂದ ಎಂಟು ಮೂವತ್ತು ಅಥವಾ ಸಂಜೆ ಆರರಿಂದ ಏಳು ಮೂವತ್ತು. ಬೇಕಾದ ಸಾಮಗ್ರಿಗಳು: ಗಣೇಶ ಮೂರ್ತಿ ಅಂದರೆ ಚಿತ್ರ, ಹಸಿರು ಬಟ್ಟೆ, ಗರಿಕೆ ಇಪ್ಪತ್ತೊಂದು ಹಸಿರು ಹೂಗಳು, ದೀಪ, ಧೂಪ, ಅಕ್ಷತೆ, ನೈವೇದ್ಯ, ಮೋದಕ ಉಂಡೆ, ಹಣ್ಣು, ಹಸಿರು ಪಾಯಸ. ಪೂಜಾ ಕ್ರಮ ಹಂತ ಹಂತವಾಗಿ ನೋಡೋಣ. ಒಂದನೇದಾಗಿ ಶುದ್ಧಿ, ಸ್ನಾನ ಮಾಡಿ ಶುದ್ಧ ವಸ್ತ್ರ ಧರಿಸಿ ಪೂಜಾ ಸ್ಥಳದಲ್ಲಿ ಹಸಿರು ಬಟ್ಟೆ ಹಾಸಿ. ಎರಡನೇದಾಗಿ ದೀಪ ಪ್ರಜ್ವಲನ, ದೀಪ ಹಚ್ಚಿ ಗಣೇಶನಿಗೆ ನಮಸ್ಕರಿಸಿ. ಮೂರನೇದಾಗಿ ಸಂಕಲ್ಪ, ಕೈಯಲ್ಲಿ ನೀರು ಹಿಡಿದು ಹೇಳಿ: ಮಮ ಉಪಾಪ್ತ ಸಮಸ್ತ ದುಃಖ ನಿವೃತ್ತಿ ದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಮಹಾಗಣಪತಿ ಪ್ರೀತ್ಯರ್ಥಂ ವಿ ಬುಧವಾರ ವಿಶೇಷ ಪೂಜಾ ಕರಿಷ್ಯೆ. ನಾಲ್ಕನೇದಾಗಿ ಗಣೇಶ ಧ್ಯಾನ, ಓಂ ಶುಕ್ಲಾಂಬರಧರಂ ವಿಷ್ಣುಂ ಅಂತ ಹೇಳ್ಕೊಬೇಕಾಗುತ್ತೆ. ಗರಿಕೆ ಅರ್ಪಣೆ ಐದನೇದಾಗಿ ಇಪ್ಪತ್ತೊಂದು ಗರಿಕೆ ಗುಚ್ಛಗಳನ್ನು ಓಂ ಗಣಪತಿಯೇ ನಮಃ ಎಂದು ಒಂದೊಂದಾಗಿ ಅರ್ಪಿಸಬೇಕಾಗತ್ತೆ. ಆರನೇದಾಗಿ ಹೂವು ಅಕ್ಷತೆ ಅರ್ಪಣೆ, ಹಸಿರು ಹೂವು ಅಕ್ಷತೆ ಅರ್ಪಿಸಿ. ಏಳನೇದಾಗಿ ವಿಶೇಷ ಬುಧ ಗಣೇಶ ಮಂತ್ರ ಜಪಿಸಿ. ಕೆಳಗಿನ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಓಂ ಪ್ರಾಂ ಪ್ರೀಂ ಪ್ರೋಂ ಸಂ ಬುಧಾಯ ನಮಃ. ಅನಂತರ ಓಂ ವಕ್ರತುಂಡಾಯ ಓಂ ಇಪ್ಪತ್ತೊಂದು ಬಾರಿ ಉಚ್ಚ ಹೇಳಬೇಕಾಗತ್ತೆ. ಎಂಟನೇದಾಗಿ ನೈವೇದ್ಯ, ಮೋದಕ, ಉಂಡೆ, ಹಸಿರು ಪಾಯಸ ಅರ್ಪಿಸಬೇಕಾಗತ್ತೆ. ಒಂಬತ್ತನೇದಾಗಿ ಆರತಿ, ಗಣೇಶ ಆರತಿ ಮಾಡಿ ಪೂಜೆ ಮುಗಿಸ್ಬೇಕಾಗತ್ತೆ. ವ್ರತ ಭಜೆ ನಿಯಮ, ಸಾಧ್ಯವಾದರೆ ಹಸಿರು ಪದಾರ್ಥಗಳಿಂದ ಊಟ, ಉಪ್ಪು ಮಸಾಲೆ ಕಡಿಮೆ ಇರಬೇಕು. ಸಂಜೆ ಪೂಜೆ ನಂತರ ಭೋಜನ ಉತ್ತಮ. ಬುಧವಾರದ ದಾನ ಅಂದರೆ ಧ್ಯಾನ. ಶುಭ ಫಲಕ್ಕಾಗಿ ಹಸಿರು ಬೇಳೆ, ಪೆನ್ನು, ಪುಸ್ತಕ, ಹಸಿರು ಬಟ್ಟೆ ಅಂದರೆ ವಿಶೇಷ ಫಲವಾಗಿ ದಾನ ಕೊಡ್ಬೋದು. ಈ ಪೂಜೆಯನ್ನು ಮೂರು, ಐದು, ಏಳು ಬುಧವಾರ ಮಾಡಿದ್ರೆ ಬುದ್ಧಿ ಮಾತಿನ ಶಕ್ತಿ, ಸಂಬಂಧಗಳಲ್ಲಿ ಸೌಹಾರ್ದ ಹೆಚ್ಚುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ತೆ.